Bhargava ಅವ್ರನ್ನ ಹಂಗಿಂಗೆ ಹೋಳ್ಕೊಳ್ಳಿ ನಾನು. ಪಾಪ ಅವರು ಸಾಯಂಕಾಲ ಸುಸ್ತಾಗಿ ಬರೋರು, ಆ ಸೋಡಾ ಗ್ಲಾಸ್ ಹಾಕ್ಕೊಂಡು ಸುಸ್ತಾಗಿ ಬಂದ್ಬಿಟ್ಟು ಇನ್ನೇನೋ ಬದುಕೋ ಅನ್ಬೇಕು ನಾನು ಅಣ್ಣ ಅನ್ನೋದು. ಒಳ್ಳೆ ಶಿವಪೂಜೆ ಕಾಡಿ ಬಿಟ್ಟಾಗ ಬರ್ತೀಯಲ್ಲ ನೀನು. ಅವು ಯಾರು ಯಾರು ಅಷ್ಟಂಟಿದ್ರು, ಒಂದು ಯಾವುದೋ ಕ್ಯಾಟ್ರ್ ಹಾಕ್ಬಿಡೋಣ ಸರ್. ಏ ಅವ್ನು ನೋಡಿದ್ರೆ ಅವ್ನಿಗೆ ಒಂದು ಚಿಕ್ಕ ಕ್ಯಾಟ್ರ್ ಮಾಡೋ ಥರ ಇಲ್ಲ ಕಣ ಅವನು.
ಸರ್, ಚರಣ್ ರಾಜ್ ಅವರು ನಮ್ಮ ತಮ್ಮನ್ನು ತುಂಬ ನೆನೆಸ್ಕೊಂಡ್ರು.
ನಾ ಹೌದು, ನನ್ನ ಜೊತೆ ಕೆಲಸ ನಾವು ಕೆಲಸ ಮಾಡಿದ್ದೇನೆ ಅವ್ರ ಜೊತೆ. ಸಿದ್ಲಿಂಗಣ್ಣನ ಜೊತೆ ಅವ್ರು ಮಾಡಿದಾಗ ನಾನು ನಾ ಇರಲಿಲ್ಲ.
ಇರಲಿಲ್ಲ ನೀವು? ಹ್ಞೂ
ಆಮೇಲೆ ನನ್ನ ಎರಡು ಪಿಕ್ಚರ್ ಮಾಡಿದ್ರು ತುಂಬ ಚೆನ್ನಾಗಿ. ಒಂದಲ್ಲಿ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ರು ಅವರು. ಇದರಲ್ಲಿ ವಜ್ರಮುಷ್ಟಿಲಿ ಸಖತ್ತಾಗಿ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಫೈಟಿಂಗು ಅದು ಇದು ಎಲ್ಲನೂ ವೆರಿ ಫೈನ್. ಅವ್ರದ್ದು ಒಂದು ಜೀವನ ಯಾತ್ರ ಚೆನ್ನಾಗೇ ಇದೆ.
ಹ್ಞೂ
ನಾನು ಅವ್ರಿಗೆ ಪಾರ್ಟ್ ಮಾಡಬೇಡಿ ಅಂತ ಹೇಳ್ತಾ ಇದ್ದೆ, ಬೇಡಿ. ಯಾಕೆಂದ್ರೆ ಅವಾಗಿನ್ನೂ ಅವ್ರಿಗೆ ಅವಕಾಶ ಸಿಗದೇ ಇದ್ದಾಗ ಪಾಪ ಎಲ್ಲರನ್ನೂ ನೋಡ್ತಾ ನೋಡೋರು, ನನ್ನ ಕೂಡ ಬಂದು ಭೇಟಿ ಮಾಡೋರು, ಇದು ಮಾಡೋರು. ಆವಾಗ ನಾನು ಹೇಳ್ದೆ, ನೀವು ಬೇಡಿ, ನೀವು ನಿಮಗೆ ಆದ ಒಂದು ಸಾಮಿಲು ಗೀಮಿಲು ಎಲ್ಲ ಇದೆ ನಿಮ್ಮ ತಂದೆದು, ನೀವು ಹೋಗಿ ಅದು ನೋಡ್ಕೊಳ್ಳಿ ಸಾಕು, ಬೇಡ ಅಂತ ಎಷ್ಟೋ ಸತಿ ಹೇಳಿದ್ರು. ಬೇಕಾದ್ರೆ ನಾನು ಬಸ್ ಚಾರ್ಜ್ ಕೊಡ್ತೀನಿ ಒಟ್ಬಿಡಿ ಅಂತಲೂ ಕೂಡ ಹೇಳಿರಬೇಕು ಅಂತ ಕಾಣಿಸುತ್ತೆ.
ಹೌದೌದು, ಅವ್ರು ಹೇಳಿದರು.
ಅವ್ರ ಇಂಟರ್ವ್ಯೂಗಳು ಹೇಳಿರಬೇಕು ಅಂತ ಹೇಳಿದೆ.
ಹೌದು.
ಅವ್ರು ಭಾಳ ಪ್ರಯತ್ನ ಪಟ್ಟರು, ತುಂಬ ಪ್ರಯತ್ನ ಪಟ್ಟಿದ್ದಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿದ್ದು ನಮ್ಮ ಗುರುಗಳಿಂದ.
ಹ್ಞೂ ಹ್ಞೂ
ಕನ್ನಡದಲ್ಲಿ ನಮ್ಮ ಗುರುಗಳು ಒಂದು ಬ್ರೇಕ್ ಕೊಟ್ಟರು, ಬಟ್ ತ ಅವರು ಮೊದಲು ಒಳ್ಳೆ ಬ್ರೇಕ್ ಸಿಕ್ಕಿದ್ದು ಅಂದರೆ ಪ್ರತಿಘಟನಾ ಅಲ್ಲ, ಪ್ರತಿಘಟನದಲ್ಲಿ ಒಳ್ಳೆ ಬ್ರೇಕು.
ಹ್ಞೂ ಹ್ಞೂ ಪ್ರತಿಘಟನಾ.
ಅಲ್ಲಿಂದ ಅವ್ರು ಎಲ್ಲೋ ಹೊಟ್ಟೋದ್ರು. ಅವರು ಬೇಕಾಷ್ಟು ತೆಲುಗು ಸಿನಿಮಾ, ತಮಿಳು, ಅದು ಹಿಂದಿಲೂ ಕೂಡ ಮಾಡಿರ್ಬೇಕು ಅವರು.
ಹಿಂದಿಲೂ ಮಾಡಿದ್ರು. ಹೌದು.
ಸಿನಿಮಾದಲ್ಲಿ ಯಾವಾಗ ಅವಕಾಶ ಸಿಕ್ಕುತ್ತೆ, ಅವಕಾಶ ಸಿಕ್ಕಿದಾಗ ಅಯ್ಯೋ ಅದು ಮೊದಲು ಮೊದಲು ಸಿಕ್ಕಿದಾಗ ಅದು ಸರಿಯಾಗಿ ಉಪಯೋಗ ಆಗಲ್ಲ. ಯಾಕೆ ಸ್ವಲ್ಪ ತಡ ತಗೋ ತಡ ತಗೋತೆ. ನಮ್ಮ ನಮ್ಮ ಇವ್ರಿಗೂ ಸ್ವಲ್ಪ ಭಾಳ ಕಷ್ಟಪಟ್ಟರು ಪ್ರಾರಂಭದಲ್ಲಿ ನಮ್ಮ ಇವ್ರು ಚರಣ್ ರಾಜು. ಆಮೇಲೆ ಈಗ ಕ ಅವರೇ ಹೇಳ್ತಾರಲ್ಲ, ಇಲ್ಲಿ ಇದಿದೆ ಅದಿದೆ ಇದಿದೆ, ಆಮೇಲೆ ಇನ್ನೇನೋ ಒಂದು ಅದಕ್ಕೋಸ್ಕರನೇ ಒಂದು ಕುರಿ ಇಟ್ಕೊಂಡಿದ್ದೀನಿ, ಆ ಕುರಿಗೆ ಇದೇ ಇಟ್ಟಿದ್ದೀನಿ, ಅಣ್ಣವ್ರ ಪಿಕ್ಚರ್ದ ಹೆಸರನ್ನ ಇಟ್ಟಿದ್ದೀನಿ, ಮೈಲಾರಿ ಅಂತ ಇಟ್ಟಿದ್ದೀನಿ ಅಂತ ಕೇಳಿದೆ, ನೋಡಿದೆ ನಾನು, ಚೆನ್ನಾಗಿತ್ತದು ಅದೆಲ್ಲ.
ಮೈಲಾರಿ ಇಟ್ಟಿದ್ದೀನಿ. ನೋಡಿದ್ರಾ? ಓಕೆ.
ಅದು ಆಮೇಲೆ ನಮ್ಮ ಫ್ರೆಂಡ್ಸ್ ಎಲ್ಲ ಬರ್ತಾರೆ, ಅದೆಲ್ಲ ಪಾರ್ಟಿ ಮಾಡ್ತೀವಿ, ಚೆನ್ನಾಗಿರುತ್ತೆ ಅಂತೆಲ್ಲ ಹೇಳ್ತಾಯಿದ್ರು. ಬಟ್ ಕಷ್ಟಪಟ್ಟರೆ ಫಲ ಉಂಟು.
ಹ್ಞೂ
ನಮಸ್ಕಾರ, ನಾನು ಯಾರು ಅಂತ ನಿಮ್ಗೆ ಗೊತ್ತಿಲ್ಲ ಅನ್ಸುತ್ತೆ.
ವಿಜಯ್ ಭಾಸ್ಕರ್ ಕನ್ನಡ ಸಿನಿಮಾದ ಸಂಗೀತ ನಿರ್ದೇಶಕರು, ಹಿರಿಯರು, ಐವತ್ಮೂರರಿಂದ ಫೀಲ್ಡಲ್ಲಿದ್ದಾರಂತೆ. ಸೊ ತಾವು ಏನಾದ್ರು ಗಮನಿಸಿದ್ದೀರಾ ಅವ್ರನ್ನ?
ಗಮನಿಸಿರೋದಲ್ಲ ರೀ, ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ಆದರೆ ನಾನು ನಿರ್ದೇಶಕನಾದ ಮೇಲೆ ಅವ್ರ ಹತ್ರ ಒಂದು ಪಿಕ್ಚರನ್ನು ಮಾಡಲಿಲ್ಲ, ನಾನು ಮಾಡಿಸ್ಲಿಲ್ಲ, ಅವ್ರನ್ನ ಕರೀಲಿಲ್ಲ. ಕರೀದೇ ಇದ್ದಿದ್ದಕ್ಕೆ ಅವ್ರು ನನ್ನ ಹೆಂಡತಿ ಸಿಕ್ಕಿದಾಗೆಲ್ಲ ಹೇಳ್ತಾ ಇರ್ತಾರೆ, ಹೇಳಿಮ್ಮ ನೀವಾರು ಹೇಳಿ ಅವ್ರಿಗೊಂದು ಪಿಕ್ಚರ್ ನನಗೊಂದು ಅವಕಾಶ ಕೊಡೋಕ್ಕೆ ಅಂತ. ಅದನ್ನು ಭಾಳ ಸತಿ ನನ್ನ ಹೆಂಡತಿ ಹತ್ರ ಹೇಳಿದ್ದಾರೆ, ನನಗೂ ಹೇಳಿದ್ದಾರೆ. ಏನಾಗುತ್ತೆ ಅಂದರೆ, ನಾನು ಮಾಡ್ತಿರುವಾಗ ಎಲ್ಲರೂ ಕೂಡ ನಾನು ಬುಕ್ ಮಾಡುವಾಗಲೇ ರಾಜ ನಾಗೇಂದ್ರ ಬುಕ್ ಮಾಡಿಬಿಡ್ತಿದ್ರು. ಸೊ ಅದರಿಂದ ನಾನು ಬೆ ಅವ್ರನ್ನ ಕರೆಯೋ ಅವಕಾಶನೇ ಸಿಗಲಿಲ್ಲ.
ಹ್ಞೂ
ಬಟ್ ನಾನು <clears throat> ಅವರು ಅವ್ರ ಬಗ್ಗೆ ನನಗೆ ಅಪಾರವಾದ ಪ್ರೀತಿ ಎಲ್ಲ ಇದೆ ನನಗೆ, ಗೌರವ ಇದೆ. ಯಾಕೆಂದರೆ ನಮ್ಮ ಬೆಂಗಳೂರಲ್ಲೇ ಹುಟ್ಟವ್ರು ಅವರು. I think ನಂಗೆ ತಿಳಿದ ಮಟ್ಟಿಗೆ ಮಲ್ಲೇಶ್ವರಂ ಅಂತ ಕಾಣಿಸುತ್ತೆ ಅವ್ರ ಮೊದಲ ಮನೆ ಇದ್ದಿದ್ದು. ಅವರು ಪ್ರಾರಂಭ ಪ್ರಾರಂಭದಲ್ಲಿ ಸಂಗೀತ ಇದು ಮಾಡೋಕ್ಕೋಸ್ಕರ ಬಾಂಬೆಗೆ ಹೋದರು. ಬಾಂಗೆ ಬಾಂಬೆಗೆ ಹೋಗಿ ಯಾವತ್ತೊಂದು ದಿವಸಕ್ಕೆ ಫೇಮಸ್ ಮ್ಯೂಸಿಕ್ ಡೈರೆಕ್ಟರ್ ಅಂದರೆ ಆಗಿನ ಕಾಲದವರು ನೌಶಾದು, ಆಮೇಲೆ ಮದನ್ ಮೋಹನ್ ಅಂತ, ಅವರಿಬ್ಬರು ಪ್ರಖ್ಯಾತ ಸಂಗೀತ ನಿರ್ದೇಶಕರು. ಅವ್ರ ಹತ್ರ ಕೆಲಸ ಮಾಡ್ತಾಯಿದ್ರು. ಅವ್ರ ಹತ್ರ ಕೆಲಸ ಮಾಡ್ತಾ ಮಾಡ್ತಾ ಇರುವಾಗ ಬಾಂಬೆಲೇನೆ ಒಂದು ಯಾವುದೋ ಹೋಟ್ಲ ರೆಸ್ಟೋರೆಂಟಲ್ಲೇನೋ ಏನೋ ತಿಂತಾ ತಿಂಡ ಟಿಫನೋ ಏನೋ ಮಾಡ್ತಾ ಇದ್ರಂತೆ. ಆ ಎದುರುಗಡೆ ಇನ್ನೊಬ್ಬರು ಕೂತ್ಕೊಂಡು ಕನ್ನಡ ಮಾತಾಡ್ತಿದ್ರಂತೆ. ಬಾಂಬೆಲೆ ಕನ್ನಡ ಮಾತಾಡ್ತಾ ಇದ್ದಾರೆ ಅಂದ್ರೆ ಆಸಕ್ತಿಯಿಂದ ಅವ್ರ ಹತ್ರ ಹೋಗಿ ಮಾತಾಡಿದ್ರಂತೆ, ಈ ಕನ್ನಡ ಕನ್ನಡ ಮಾತಾಡಿ. ಆಗ ಅವರು ಹೇಳಿದ್ರಂತೆ, ನಾನು ಬಿ ಆರ್ ಕೃಷ್ಣಮೂರ್ತಿ ಅಂತ. ಬಿ ಆರ್ ಕೃಷ್ಣಮೂರ್ತಿ ಅಂದರೆ ಅವ್ರಿಗೆ ಆ ಇಂಡಸ್ಟ್ರಿಲಿ ಅವ್ರನ್ನ ಕರಿತಿದ್ದಿದ್ದೆ B R K B R K ಅಂತ. ಇನ್ಶಿಲ್ಸ್ ನಾವು ಸ್ಕೂಲಲ್ಲಿ ಕಾಲೇಜಲ್ಲಿ ಅಲ್ಲೆಲ್ಲ ಹೋದಾಗ ಮೇಸ್ಟ್ರುಗಳನ್ನೆಲ್ಲ ಕರಿಬೇಕಾದ್ರೆ ಬರೀ ಇನ್ಶಿಲ್ಸಲ್ಲೇ ಕರಿತಾ ಇದ್ವು.
ಕೆ ವಿ ಎನ್ ಮಿಸ್ಸು ಹಂಗಂತೀವಲ್ಲ ಹಂಗೆ.
ಹೌದು ಅದು ಇವರು ಆ ಥರ ಸರಿ ಮಾತಾಡ್ತಾ ಮಾತಾಡ್ತಾ ಇದ್ದಾಗ ಅವರು ಏನು ಮಾಡ್ತಿದ್ದೀರಾ ಅಂತ ಕೇಳಿದ್ರೆ, ಈ ಥರ ನಾನು ಸಂಗೀತ ನಿರ್ದೇಶನ ಕಲ್ತ್ಕೋಬೇಕು ಅಂತ ಇವರಿಬ್ಬರ ಹತ್ರ ಕೆಲಸ ಮಾಡ್ತಾಯಿದ್ದೀನಿ ಅಂತ. ಸರಿ, ಒಂದು ಕೆಲಸ ಮಾಡ್ತಾರೆ, ನಂದೊಂದು ಪಿಕ್ಚರ್ ಮಾಡ್ಕೊಡ್ತೀರಾ ನೀವು ಅಂತ ಕೇಳಿದ್ರಂತೆ. ಏನು ಅಂತ, ಕನ್ನಡ ಪಿಕ್ಚರು ಅಂತ. ಓ, ಕನ್ನಡ ಪಿಕ್ಚರು ಅಂತ ತುಂಬ ಖುಷಿ ಆಗೋಯ್ತಂತೆ ವಿಜಯ ಭಾಸ್ಕರ್ಗೆ. ಓಕೆ ಅಂತ. ಸೊ ಬೆಂಗಳೂರಿಗೆ ಬನ್ನಿ ಅಂದ್ರಂತೆ. ಆವಾಗ ಬೆಂಗಳೂರಿಗೆ ಬಂದ್ರಂತೆ. ಬೆಂಗಳೂರಿಗೆ ಬಂದು ಅವ್ರು ಮಾತು ಮಾಡಿದ ಮೊದಲನೇ ಪಿಕ್ಚರು ಶ್ರೀರಾಮ್ ಪೂಜೆ ಅಂತ, ಶ್ರೀರಾಮ್ ಪೂಜೆ ಅಂತ. ಅದು ತುಂಬ ಚೆನ್ನಾಗಿ ಆಗಿನ ಕಾಲದಲ್ಲಿ ಹೆಂಗೆ ನಡೀತು ಗೊತ್ತಾ, ಬಟ್ ಅದರಿಂದ ಒಂದು ಒಳ್ಳೆಯ ಹೆಸರು ಬಂತು. ಆಮೇಲೆ ನಮ್ಮ ಸಂಗೀತ ನಿರ್ದೇಶಕರು ವಿಜಯ ಭಾಸ್ಕರ್ಗೆ I think ಅದು ಮೊದಲನೇ ಚಿತ್ರ ಅಂತ ಕಾಣಿಸುತ್ತೆ. ಆಮೇಲೆ ಹಾಗೇನೆ ಅವರು ತುಂಬ ಬೆಳೆದ್ರು ಅಂತ ಹೇಳ್ತೀನಿ ನಾನು ವಿಜಯ ಭಾಸ್ಕರ್ ಅವರು. ಅವ್ರು ಸ್ವಲ್ಪ ಹಿಂದೂಸ್ತಾನಿ ಟಚ್ ಜಾಸ್ತಿ ಅವ್ರಿಗೆ. ಕಾರಣ ಏನು ಅಂದ್ರೆ ನಂಗೆ ಹೆಂಗೆ ಗೊತ್ತು ಅಂತ ಹೇಳಿದ್ರೆ, ನಾನು ಎರಡು ಪಿಕ್ಚರು ಸಹ ನಿರ್ದೇಶಕನಾಗಿ ಕೆಲಸ ಮಾಡಿದ್ದೆ. ಒಂದು ಭೂಪತಿ ರಂಗ ಅಂತ ಒಂದು, ಇನ್ನೊಂದು ಬಾಳು ಬೆಳಗಿತು ಅಂತ.
ಹಕ್ಕಿಯು ಹಾರುತ್ತಿದೆ ದೂರಕ್ಕೆ, ಹಕ್ಕಿಯು ಹಾರುತ್ತಿದೆ.
ಭೂಪತಿ ರಂಗ ನಮ್ಮ ಗೀತಾ ಪ್ರಿಯ ಸರ್ ನಮ್ಮ ಗುರು ಡೈರೆಕ್ಟ್ ಮಾಡಿದ್ದು. ಆಮೇಲೆ ಇನ್ನೊಂದು ಬಾಳು ಬೆಳಗಿತು ನಮ್ಮ ಗುರುಗಳು ಸಿದ್ಲಿಂಗಣ್ಣ ಇದು. ಬಟ್ ಅವರು ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಪ್ಲೇ ಮಾಡ್ತಾಯಿದ್ರು. ಅದರಲ್ಲಿ ಜಾ ಮೋಸ್ಟ್ಲಿ ಅಂತ ಜಾಸ್ತಿ ಅಂದರೆ piano. He used to play piano. ಅವರು ಪಿಯಾನೋದಲ್ಲಿ ಅದು ಕಂಪೋಸ್ ಮಾಡೋರು.
ಓಕೆ,
ಅವರು ಮ್ಯೂಸಿಕ್ ಡೈರೆಕ್ಷನ್ನು ಮಾಡುವಾಗ, ಸಾಂಗ್ ಕಂಪೋಸ್ ಮಾಡುವಾಗೆಲ್ಲ ಮೊದಲೆಲ್ಲ ನಾನು ನೋಡಿದಾಗೆಲ್ಲ ಬೇರೆ ಬೇರೆ ಮ್ಯೂಸಿಕ್ ಡೈರೆಕ್ಟರ್ಸ್ಗೆ ಒಬ್ಬ ಸ್ವರ ಬರ್ಕೊಡೋಕ್ಕೊಬ್ಬ, ಇನ್ನೊಂದು ಬರ್ಕೊಡೋಕ್ಕೊಬ್ಬ, ಎರಡು ಮೂರು ಜನ ಇನ್ನೊಂದು ಪ್ಲೇ ಮಾಡೋಕ್ಕೆಲ್ಲ ಇರೋರು. ಇವರು ಅಷ್ಟೇ, ಇವರು ಒಬ್ಬರೇ ಹಾರ್ಮೋನಿಯಮ್ಮು ಜೊತೆಗೊಬ್ಬ ತಬಲಾ ನುಡ್ಸೋನು. ಯಾಕೆಂದರೆ ಟ್ಯೂನ್ ಮಾಡುವಾಗ ರಿದಮ್ ಬೇಕಲ್ಲ ಅದಕ್ಕೆ. ಆವಾಗ ಅವರು ಇದರಲ್ಲಿ ಅಷ್ಟಾಗಿ ನಾನು ತಿಳಿದ ಮಟ್ಟಿಗೆ ಅಷ್ಟಾಗಿ ಅವರು ಹಾಡ್ತಾ ಇರಲಿಲ್ಲ ಹಾಡ್ತಾ ಇರಲಿಲ್ಲ ಪಿಯಾನೋ ಇದಲ್ಲಿ ಬ ಹಾರ್ಮೋನಿಯಮಲ್ಲೇ ಬಾರಿಸೋರು. ಹಾರ್ಮೋನಿಯಂ ಬಾರಿಸಿ ಅದ್ರ ಜೊತೆಗೆ ಧ್ವನಿ ಕೂಡ್ಸೋರು, ಧ್ವನಿ ಕೂಡ್ಸೋದಷ್ಟೇ.
ಹ್ಞೂ ಹ್ಞೂ
ಈ ಮಿಕ್ಕಿದ ಮ್ಯೂಸಿಕ್ ಡೈರೆಕ್ಟರ್ಸ್ ಎಲ್ಲ ಕೆಲವರೆಲ್ಲ ಹಾಡ್ತಾರೆ, ಅಷ್ಟು ಅಷ್ಟು ಚೆನ್ನಾಗಿ ಅವರು ಇವರು ಹಾಡ್ತಾ ಇರಲಿಲ್ಲ.
ಹ್ಞೂ
ಹಾಡ್ತಾ ಇರಲಿಲ್ಲ ಅಂದರೆ ಅವರು ಹಾಡೋದು ಬರಲಿಲ್ವೋ ಏನು ಕತೆನೋ ಕಲ್ತ್ಕೊಳ್ಳಿಲ್ವೋ ಏನು ಗೊತ್ತಿಲ್ಲ. ಅದು ಒಂದೇನಾಯಿತು ಅಂದರೆ ಅವ್ರ ಜೊತೆ ಕೆಲಸ ಮಾಡೋವೆಲ್ಲ ನಮಗೆಲ್ಲ ಅನುಕೂಲ ಜಾಸ್ತಿ ಆಗೋಯ್ತು.
ಹಾಂ,
ನಮಗೇನು ಗೊತ್ತಿಲ್ಲವಲ್ಲ ನಮಗೆ. ಅವರು ಟ್ಯೂನ್ ಕಂಪೋಸ್ ಮಾಡ್ತಾ ಇದ್ದಾಗ ಸಾಂಗ್ ಪೇಪರ್ ಇರೋದೆಲ್ಲ ನಾವುಗಳೆಲ್ಲ ನಾನೆಲ್ಲ ಹಾಡ್ಬಿಡ್ತಾ ಇದ್ದೆ.
ಅವರು ಹಾರ್ಮೋನಿಯಂ ನುಡಿಸುವಾಗ
ಅವ್ರು ಹಾರ್ಮೋನಿಯಂ ನುಡಿಸಿ ಶುರು ಮಾಡಿಕೊಡೋರು. ಮಿಕ್ಕಿದ್ದೆಲ್ಲ ನಾನು ಎರಡು ಪಿಕ್ಚರ್ಲು ಹಾಡಿದ್ದೀನಿ. ನಾನು ಹಾಡಿದ್ದೇನೆ ಅಂದರೆ ಈ ರೆಕಾರ್ಡಿಂಗಲ್ಲ, ಅವ್ರು ಹಾರ್ಮೋನಿಯಂ ನುಡಿಸ್ತಿರುವಾಗ ಅವ್ರು ಹೇಳಿ ಹೇಳಿ ಅಂತ ಎನ್ಕರೇಜ್ ಮಾಡೋರು ಅವರು. ಅದಿರೋದು ಗ್ರೇಟರು. ಏನೋ ನನ್ನ ನೀವು ಹಾಡಬೇಡಿ ಅಂತ ಹೇಳ್ತಾ ಇರಲಿಲ್ಲ, ಹಾಡಿ ಭಾರ್ಗವರೇ ಹಾಡಿ ಭಾರ್ಗವರೇ ಅನ್ನೋರು. ಸೊ ನಾನು ಹಾಡ್ತಾ ಇದ್ದೆ. ಒಂದು ರೀತಿ ಒಂದು ನಮಗೂ ಒಂದು ಖುಷಿ ಸಿಗೋದು. ಅವ್ರ ಜೊತೆ ಆ ಎರಡು ಪಿಕ್ಚರ್ಲು ಇದು ಮಾಡಿದ್ದೇನೆ.
ಚಂದ ಚಂದ ಸಂಗಾತಿ ನೋಟವೇ ಚಂದ.
ನಮ್ಮ ಕನ್ನಡದಲ್ಲಿ ಬಹಳ ಒಳ್ಳೆ ಆಗಿನ ಕಾಲದ ಒಳ್ಳೆ ನಿರ್ಮಾಪಕರು ನಿರ್ದೇಶಕರು ಅಂತ ಹೇಳಿದ್ರೆ ಇವರು ನಮ್ಮ ಬಿ ಆರ್ ಪಂತುಲು ಅವರು. ತುಂಬ ತುಂಬ ಒಳ್ಳೊಳ್ಳೆ ಚಿತ್ರಗಳೆಲ್ಲ ಮಾಡಿದ್ದಾರೆ. ಬಹುಶಃ ಎಲ್ರಿಗೂ ಗೊತ್ತಿದೆ ಅಂತ ಕಾಣಿಸುತ್ತೆ. ಅವ್ರ ಹತ್ರ ಅಸೋಸಿಯೇಟಾಗಿ ಕೆಲಸ ಮಾಡ್ತಿದ್ದವರು ಪುಟ್ಟಣ್ಣ ಕಣಗಾಲ್ ಅವರು. ಅವರು ಬಿ ಆರ್ ಪಂತುಲು ಅವರು ಯಾವ ಪಿಕ್ಚರ್ ಮಾಡಿದ್ರು, ಕನ್ನಡ ಪಿಕ್ಚರ್ ಮಾಡಿದ್ರು ಮುಖ್ಯವಾಗಿ ಇವರೇ ಇರೋರು. ತಮಿಳ್ ಪಿಕ್ಚರ್ ಅದು ಇದು ಎರಕ್ಕೆಲ್ಲ ತಕ್ಕೂ ಇರೋರು ಅವರು. ಸೊ ಅವರು ಇಂಡಿಪೆಂಡೆಂಟಾಗಿ ಇದಾದರು, ಡೈರ ಡೈರೆಕ್ಟರ್ ಆದರು ಪುಟ್ಟಣ್ಣ ಕಣಗಾಲ್. ಪುಟ್ಟಣ್ಣ ಕಣಗಾಲ್ ಇಂಡಿಪೆಂಡೆಂಟ್ ಆದಾಗ ಅವರು ಇಷ್ಟಪಟ್ಟಿದ್ದು ಯಾರನ್ನ ಅಂತ ಹೇಳಿದ್ರೆ ಮ್ಯೂಸ್ ಸಂಗೀತಕ್ಕೆ ನಮ್ಮ ವಿಜಯ ಭಾಸ್ಕರ್ ಅವ್ರನ್ನ. ವಿಜಯ ಭಾಸ್ಕರ್ ಅವ್ರ ಜೊತೆ ಎಷ್ಟು ಚಿತ್ರಗಳು ಮಾಡಿದ್ದಾರೆ ಅಂತ ಹೇಳಿದ್ರೆ ಅಷ್ಟು ಚಿತ್ರಗಳು ಪುಟ್ಟಣ್ಣ ಕಣಗಾಲ್ ಮಾಡಿದ್ದಾರೆ. ಎಲ್ಲ ಹಾಡುಗಳು ಕೂಡ ಪುಟ್ಟಣ್ಣ ಕಣಗಾಲ್ ಆ್ಯಂಡ್ ವಿಜಯ ಭಾಸ್ಕರ್ ಮಾಡಿರೋದೆಲ್ಲನೂ ಕೂಡ ಎಲ್ಲ ಹಾಡುಗಳನ್ನು ಕೂಡ ಸೂಪರ್ ಡೂಪರ್ ಹಿಟ್ಗಳದು. ನೀವು ನೋಡ್ಬೋದು ಯಾವ್ಯಾವ ಹಾಡುಗಳು ಅಂತ ನೋಡಿದ್ರೆ ಅದು ಪುಟ್ಟಣ್ಣ ಕಣಗಾಲ್ ಅಂಡ್ ಇವ್ರ ಕಾಂಬಿನೇಷನ್. ಜೊತೆಗೆ ಜಾಸ್ತಿ ಬರೀತಾ ಕೆಲವೆಲ್ಲ ಮೊದಲು ಮೊದಲು ಪ್ರಾರಂಭದಲ್ಲಿ ಪುಟ್ಟಣ್ಣ ಕಣಗಾಲ್ ಅವರ ಅಣ್ಣ ಪುಟ್ಟಣ್ಣ ಕಣಗಾಲ್ ಶಾಸ್ತ್ರಿ ಪ್ರಭಾಕರ್ ಶಾಸ್ತ್ರಿಗಳು ಕೂಡ ಕೆಲವು ಹಾಡುಗಳು ಬರೀತಾ ಇದ್ದರು. ಆಮೇಲೆ ವಿಜಯ ನರಸಿಂಹ ಅವರು ಬರೆಯೋರು, ಹೀಗೆ ಕೆಲವರು ಕೆಲವರು. ಸೊ ಯಾವಾಗಲೂ ವಿಜಯ ನರಸಿಂಹ ಅವ್ರನ್ನೇ ಇದು ವಿಜಯ ಭಾಸ್ಕರ್ ಅವ್ರನ್ನೇ ಇಷ್ಟಪಡ್ತಾ ಇದ್ದಿದ್ದು ಇವರು. ಎಲ್ಲ ಹಾಡುಗಳು ಕೂಡ ಹೇಳಿದ್ನಲ್ಲ, ಅಷ್ಟು ಸೂಪರ್ ಡೂಪರ್ ಹಿಟ್ ಹಾಡುಗಳು ಕೂಡ ಅವ್ರದ್ದು. ವಿಜಯ ಭಾಸ್ಕರ್ ಅವರು ಎಷ್ಟು ಸಿನಿಮಾಗಳು ಮಾಡಿದ್ದಾರೆ ಅಂತ ಹೇಳಿದ್ರೆ ಆರುನೂರ ಎಪ್ಪತ್ತರಿಂದ ಏಳ್ನೂರು ಸಿನಿಮಾಗಳಿಗೆ ಸಂಗೀತ ನಿರ್ದೇಶನ ಮಾಡಿದ್ದಾರೆ. ಅದರಲ್ಲಿ ಮ್ಯಾಕ್ಸಿಮಮ್ ಮಾಡಿರೋದು ಕನ್ನಡ.
ಆಮೇಲೆ ತಮಿಳು ಮಾಡಿದ್ದಾರೆ. ತಮಿಳಲ್ಲಿ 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 I think ಒಂದು ಹದಿಮೂರು ಹದಿನೈದು. ಆಮೇಲೆ ತೆಲುಗು ಮಾಡಿದ್ದಾರೆ, ಮಲಯಾಳಂ ಮಾಡಿದ್ದಾರೆ, ತುಳು ಮಾಡಿದ್ದಾರೆ, ಇನ್ನೊಂದು ಎರಡು ಭಾಷೆ ಬೇರೆ ಯಾವುದೋ ಒಂದು ಮಾಡಿದ್ದಾರೆ. ಇಷ್ಟು ಚಿತ್ರಗಳಿಗೂ ಮಾಡಿದ್ದಾರೆ. ಆಮೇಲೆ ಅವಾರ್ಡ್ಗಳು ತೊಗೊಂಡಿದ್ದಾರೆ. ನಮ್ಮ ಕರ್ನಾಟಕ ಸರ್ಕಾರ ಅವರಿಗೆ ನಂಗೆ ತಿಳಿದ ಮಟ್ಟಿಗೆ ಆರೋ ಏಳೋ ಅವಾರ್ಡ್ಗಳು ಕೊಟ್ಟಿದೆ ಕರ್ನಾಟಕ ಸರ್ಕಾರ. ಎಲ್ಲ ಮ್ಯೂಸಿಕಲ್ ಹಿಟ್ಗಳೇನೆ. ಆಮೇಲೆ ಇನ್ನೊಂದೇನು ಅಂದರೆ, ಯಾವಾಗ ಸಿಕ್ಕಿದ್ರು ನನಗೆ ಬೈಯೋರು, ಬೈಯೋರು ಅಂದರೆ ಪ್ರೀತಿಯಾಗಿ ಹೇಳೋದು, ನೋಡಿ ಅಮ್ಮ ಒಂದು ಪಿಕ್ಚರು ಕೂಡ ಇವ್ರು ನನಗೆ ಕೊಟ್ಟಿಲ್ಲ, ನಾನು ಏನು ತಪ್ಪು ಮಾಡಿದ್ದೀನಿ ಹೇಳಿ ಅನ್ನೋರು. ಬಟ್ ಅವಕಾಶ ನನ್ನ ಕೈಲಿ ಕೊಡೋಕ್ಕಾಗಲಿಲ್ಲ, ಭಾಳ ಬೇಜಾರಾಯಿತು. ಆಮೇಲೆ ಅವರು ನಿಧನರಾದಾಗ I think J P ನಗರಲ್ಲೇನೋ ಅವರು ನಮ್ಮಿಂದ ದೂರ ಆಗಿದ್ದು ಜೆ ಪಿ ನಗರಲ್ಲಿ. ಆಮೇಲೆ ಹೋಗಿ ಅಟ್ಲೀಸ್ಟ್ ಪಿಕ್ಚರಾದ್ರು ಕೊಡಲಿಲ್ಲ, ಅಟ್ಲೀಸ್ಟ್ ಕೊನೆಗಾರ ಇವ್ರ ಮಕಾರ ನೋಡೋಣ ಅಂದ್ಬಿಟ್ಟು ನಾನು ಆಮೇಲೆ ಎಮ್ ಎಸ್ ರಾಮಯ್ಯನವ್ರ ಮಗ ಪಟ್ಟಾಭಿ ಅವರಿಬ್ಬರು ಹೋಗಿ ಅಲ್ಲಿ ನೋಡಿದ್ವು ಅವ್ರನ್ನ. ಬಟ್ ತುಂಬ ಒಳ್ಳೆಯ ಮನುಷ್ಯ, ಒಳ್ಳೆಯ ಸ್ವಭಾವ, ಜಂಬ ದುರಹಂಕಾರ ಏನಿಲ್ಲ, ಆ ಥರ ಒಳ್ಳೆಯ ಸ್ವಭಾವದ ವ್ಯಕ್ತಿ. ಅಂಥವ್ರ ಕೈಲಿ ನಾನು ಒಂದು ಸಣ್ಣ ಪಿಕ್ಚರಾದ್ರು ಮಾಡಿಸ್ಬೇಕಾಗಿತ್ತು ಅಂತ ಒಂದು ಇವತ್ತು ಕೂಡ ಒಂದು ದುಃಖದ ಸಂಗತಿನೇ. Hats off to Vijaya Bhaskar.
ಗಗನವು ಎಲ್ಲೋ, ಭೂಮಿಯು ಎಲ್ಲೋ, ಒಂದು ಅರಿಯೇನ.
ಇನ್ನೊಂದು ಬಹಳ ವಿಷಯ, ಮುಖ್ಯವಾದ ವಿಷಯ ಏನು ಅಂದರೆ, ಆಗಿನ ಕಾಲದಲ್ಲಿ ನಾನು ಅವ್ರನ್ನ ನೋಡಿದಾಗ ಒಂದು ನಾಲ್ಕು ಜನನೋ ಐದು ಜನನೋ ಬಹಳ ಫ್ರೆಂಡ್ಸ್ಗಳು, ಯಾವಾಗಲೂ ಜೊತೆಲೇ ಇರೋರು. ಯಾರ್ಯಾರಪ್ಪ ಅಂತ ಹೇಳಿದ್ರೆ, ಭಕ್ತವತ್ಸಲಂ ಅಂತ ಚಿಕ್ಕಪೇಟೆಯಲ್ಲಿ ಒಂದು ಬಟ್ಟೆ ಅಂಗಡಿ ಇಟ್ಕೊಂಡಿದ್ದವರು, ಅವರು ಕೂಡ ಒಬ್ಬ ಪ್ರೊಡ್ಯೂಸರು ಆಗಿನ ಕಾಲದಲ್ಲಿ. ಭಕ್ತವತ್ಸಲಂ ಅಂತ ಶೆಟ್ರು ಅವರು ಅವರು ಆಮೇಲೆ ಗೀತಾಪ್ರಿಯ, ಆಮೇಲೆ ವಿಜಯ ಭಾಸ್ಕರು, ಆಮೇಲೆ ಇನ್ನೊಂದು ಇಬ್ಬರು ಮರ್ತೆ ನಾನು, ಎಡಿಟರ್ ಯಾದವ್, ನಮ್ಮ ನಾಗೇಶ್ ಯಾದವ್ ಇದಾನಲ್ಲ ಅವ್ರ ತಂದೆ, ಇವರು ನಾಲ್ಕೈದು ಜನ ಕೂಡ ಯಾವಾಗಲೂ ಒಟ್ಟಿಗೆ ಇರೋರು. ಕಾರಣ ಏನು ಅಂತ ಹೇಳಿದ್ರೆ, ಆಗಿನ ಕಾಲದಲ್ಲೆಲ್ಲ ಆಗಿನ ಕಾಲದಲ್ಲಿ ಹಿಂದಿನ ಕಾಲದಲ್ಲಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಯಾರ್ಯಾರು ಕೆಲಸ ಮಾಡ್ತಿದ್ರೋ ಅವ್ರುಗಳಿಗೆ ಅವಕಾಶ ಸಿಗ್ತಾ ಇರಲಿಲ್ಲ. ಯಾಕೆಂದರೆ ಪ್ರೊಡಕ್ಷನ್ಗಳು ಅಷ್ಟು ಇರ್ತಾ ಇರಲಿಲ್ಲ. ಎಲ್ಲೋ ಎರಡು ವರ್ಷಕ್ಕೋ ಮೂರು ವರ್ಷಕ್ಕೋ ಒಂದು ವರ್ಷಕ್ಕೋ ಎಲ್ಲೋ ಒಂದೊಂದು ಪಿಕ್ಚರು ಎರಡೆರಡು ಪಿಕ್ಚರ್ ಆಗ್ತಾಯಿತ್ತೆ ಹೊರತು ಪಿಕ್ಚರ್ಗಳು ಪ್ರೊಡ್ಯೂಸ್ ಆಗ್ತಾ ಇರಲಿಲ್ಲ. ಆದ್ದರಿಂದ ಈಗ ನಾನು ಹೇಳಿದ್ನಲ್ಲ ಬಾಲ್ಜಿ ಯಾದವ್ ಅಂತ, ಅವರು ಎಡಿಟ್ರು. ಆಮೇಲೆ ಇವರು ಗೀತಾಪ್ರಿಯ, ಗೀತಾಪ್ರಿಯ ಆಗಿನ ಕಾಲದಲ್ಲೇ ಏನು ಅಂದರೆ ಇದು ಅವರು ಸಾಹಿತಿಗಳು, ಆಮೇಲೆ ವಿಜಯ ಭಾಸ್ಕರ್ ನಮ್ಮ ಇವು ಮ್ಯೂಸಿಕ್ಕು. ಸೊ ಇವ್ರಿಗೆ ಏನು ಕೆಲಸ ಇರ್ತಿರ್ಲಿಲ್ಲವಲ್ಲ ಆಗಿನ ಕಾಲದಲ್ಲೆಲ್ಲ. ಏನು ಅಂತ ಹೇಳಿದ್ರೆ, ನಿಮ್ಗಳಿಗೆಲ್ಲ ಗೊತ್ತಿದೆಯೋ ಇಲ್ವೋ, ಆಗಿನ ಕಾಲದಲ್ಲೆಲ್ಲ ಜಾಸ್ತಿ ಡಬ್ಬಿಂಗ್ ಪಿಕ್ಚರ್ ಬರ್ತಾಯಿತ್ತು. ಡಬ್ಬಿಂಗ್ ಪಿಕ್ಚರ್ ಯಾವುದು ಅಂತ ಹೇಳಿದ್ರೆ, ಡಬ್ಬಿಂಗ್ ಈಗಿನ ಈಗ ಈಗ ಡಬ್ ಈ ಮೊದಲು ಮೊದಲು ಡಬ್ಬಿಂಗ್ ನಿಲ್ಲಿಸ್ಬಿಟ್ಟಿದ್ವು ಸ್ವಲ್ಪ ದಿವಸ. ಯಾಕೆಂದರೆ ಕನ್ನಡ ಕನ್ನಡ ಚಿತ್ರಕ್ಕೆ, ಕನ್ನಡ ಚಿತ್ರದ ಮಾಧ್ಯಮಕ್ಕೆ ಏಟು ಬೀಳ್ತಾಯಿತ್ತು. ನಮ್ಮ ಜ ಜಾಸ್ತಿ ಕನ್ನಡ ಪಿಕ್ಚರು ಬರ್ತಾ ಇರಲಿಲ್ಲ, ಬಂದಿದ್ದ ಪಿಕ್ಚರ್ನು ಕೂಡ ನೋಡ್ತಾನೂ ಇರಲಿಲ್ಲ. ಸೊ ಈ ಥರ ಆಗ್ಬಿಟ್ಟು ಕನ್ನಡಕ್ಕೆ ಧಕ್ಕೆ ಆಗೋತು. ಅದಕ್ಕೇ ಆವಾಗಲೇ ಅದಕ್ಕೇ ಗೋಕಾಕ್ ಪೀರಿಯಡಲ್ಲೆಲ್ಲ ಹೋಗಿದ್ದಾನೆ. ಕನ್ನಡ ಬೇರೆ ಬೇರೆ ಭಾಷೆ ಚಿತ್ರಗಳನ್ನ ಈ ಥರ ಡಬ್ಬಿಂಗ್ ಮಾಡಬಾರ್ದು, ಅದು ಮಾಡಬಾರ್ದು ಅಂತ ಎಲ್ಲ ಹೇಳಿ ಎಲ್ಲ ಮಾಡೋ ಮಾಡಿದ್ರು. ಅದು ಅದು ಫಲ ಸಿಕ್ತು. ಭಾಳ ಭಾಳ ವರ್ಷಗಳ ಕಾಲ ಡಬ್ಬಿಂಗ್ ಚಿತ್ರಗಳೇ ಬರ್ತಾ ಇರಲಿಲ್ಲ. ಈಗ ಏನಾಯಿತು ಅಂದರೆ ಪ್ಯಾನ್ ಇಂಡಿಯಾ ಅಂತ ಬಂತು. ಪ್ಯಾನ್ ಇಂಡಿಯಾ ಬಂದ ತಕ್ಷಣ ಒಂದು ಭಾಷೆಯಲ್ಲಿ ಬಂದ ತಕ್ಷಣವೇ ನಾಲ್ಕು ಐದು ಆರು ಭಾಷೆ ಎಲ್ಲ ಭಾಷೆಯಲ್ಲೂ ಬರೋಕ್ಕೆ ಶುರು ಆಯಿತು. ತುಂಬ ಚೆನ್ನಾಗಿರೋ ಪಿಕ್ಚರ್ ಎಲ್ಲ ಭಾಷೆಯಲ್ಲೂ ಚೆನ್ನಾಗಿ ಹೋಗಕ್ಕೆ ಶುರು ಆಯಿತು. ಈಗ ಫಾರ್ ಎಕ್ಸಾಂಪಲ್ ಕಾಂತಾರ ಇದೆಯಲ್ಲ, ಅದು ಎಲ್ಲ ಭಾಷೆಯಲ್ಲೂ ಚೆನ್ನಾಗಿ ಹೋಯಿತು. ಇದೆಲ್ಲ ಡಬ್ಬಿಂಗ್ ಗಿಬ್ಬಿಂಗ್ ಏನು ಹೇಳಿದ್ರು ಒಂದು ಒಂದು ಪಿಕ್ಚರ್ ಒಂದೇ ಲ್ಯಾಂಗ್ವೇಜಲ್ಲಿ ಇರುತ್ತೆ. ಆಮೇಲೆ ಕೆಲವು ಬೇ ಏನು ಮಾಡ್ತೀವಿ, ಪ್ಯಾನ್ ಇಂಡಿಯಲ್ಲಿ ಮಾಡಿದಾಗ ಆಯಾ ಭಾಷೆಗೆ ಒಬ್ಬ ಪಾಪ್ಯುಲರ್ ಆರ್ಟಿಸ್ಟ್ ಹಾಕ್ಬಿಡ್ತೀವಿ. ಪಾಪ್ಯುಲರ್ ಆರ್ಟಿಸ್ಟ್ ಹಾಕ್ಬಿಟ್ರೆ ಅಂದರೆ ಆ ಭಾಷೆಯವ್ರು ಬರೋ ನೋಡ್ತಾರೆ. ಸೊ ಆ ಥರ ಅದು ಈಗಿಂದು. ಅವತ್ತಿನ ದಿವಸಕ್ಕೆ ಕೆಲಸನೇ ಇರ್ತಾ ಇದ್ದಾಗ ಏನು ಮಾಡ್ತಾಯಿತ್ತು ಅಂದರೆ, ಆಗ ಡಬ್ಬಿಂಗ್ ಪಿಕ್ಚರ್ ಮಾಡ್ತಾವ್ರು. ಡಬ್ಬಿಂಗ್ ಯಾವ ಪಿಕ್ಚರ್ ಬರ್ತಾಯಿತ್ತು ಅಂತ ಹೇಳಿದ್ರೆ ಹಾತಿಮ್ ತಾಯಿ, ಆಮೇಲೆ ತುಫಾನ್ ಮೇಲು, ಈ ಥರದ ಸಿನಿಮಾಗಳೇ ಹಿಂದಿಲಿ ಬರ್ತಾ ಇದ್ದಿದ್ದು. ಅವುಗಳನ್ನೆಲ್ಲ ತೆಗೆದಿದ್ದೇನೆ ಡಬ್ ಮಾಡೋರು. ಸೊ ಡಬ್ಬಿಂಗ್ ಮಾಡೋದಕ್ಕೆ ಏನಂತಾರೆ, ಅದು ಡಬ್ ಮಾಡಬೇಕು ಅಂತ ಹೇಳಿದ್ರೆ ಸಂಗೀತ ಅದೇ ಟ್ಯೂನ್ ಅದೇ ಇರೋದು, ಬಟ್ ಇಲ್ಲಿ ಕನ್ನಡ ಹಾಡಬೇಕು, ಅವೆಲ್ಲ ನೋಡಬೇಕಲ್ಲ. ಸಂಗೀತ ನಿರ್ದೇಶಕರು ಆ ಹಾಡವ್ರು ನೋಡಬೇಕು, ಆ ಟ್ಯೂನಿಂಗ್ ನೋಡ್ಕೋಬೇಕು. ಅದಕ್ಕೆಲ್ಲ ಏನು ಮಾಡೋದು, ವಿಜಯ ಭಾಸ್ಕರ್ ಆ ಕೆಲಸ ಮಾಡ್ತಾಯಿದ್ರು ಸಂಗೀತ ನಿರ್ದೇಶಕರು ಆ ಡಬ್ಬಿಂಗ್ ಪಿಕ್ಚರ್ಗಳಿಗೆ. ಆಮೇಲೆ ಅದಕ್ಕೆ ಸಂಗೀ ಅದಕ್ಕೆ ಸಾಹಿತ್ಯ ಬರೀತಾ ಇದ್ದದ್ದು ಯಾರು ಅಂದರೆ ನಮ್ಮ ಗೀತಾಪ್ರಿಯ ಸರ್ ಸಾಹಿತ್ಯ. ಆಮೇಲೆ ಅದು ಎಡಿಟಿಂಗ್ ಮಾಡ್ತಾ ಇದ್ದದ್ದು ಯಾರು ಅಂದರೆ ಬಾಲ್ಜಿ. ಅದು ಎಲ್ಲ ಇಷ್ಟಕ್ಕೂ ಬೇಕೇ, ಒಂದಕ್ಕೊಂದಕ್ಕೆ ಲಿಂಕ್ ಅದು.
ಒಂದು ಟೀಮ್ ಬೇಕದು.
ಒಂದು ಸಿನಿಮಾ ಮಾಡೋಕ್ಕೆ ಏನು ಬೊಂಬೆ ತೆಗಿಯಲ್ಲ, ಅದೇ ಬೊಂಬೆ, ನೆಗೆಟಿವ್ ಅದೇನೆ. ಸೊ ಈ ಸೌಂಡ್ ಪಾಸಿಟಿವ್ ಸೌಂಡ್ಗಳೆಲ್ಲ ಬೇರೆ ಬೇರೆ ಬರೋದು. ಸೊ ಈ ಅದು ಸೌಂಡ್ ನೆಗೆಟಿವ್, ಸೌಂಡ್ ನೆಗೆಟಿವಿಂದ ಸೌಂಡ್ ಪಾಸಿಟಿವು, ಸೌಂಡ್ ಪಾಸಿಟಿವಿನ ತೆಗೆದಿದ್ದೇನೆ ಎರಡನ್ನು ಆ ಆ ಇದಕ್ಕೆ ನೆಗೆಟಿವ್ ಜೊತೆಗೆ ಮ್ಯಾಚಿಂಗ್ ಮಾಡಿ ಸಿಂಕ್ ಮಾಡಿ ಆಮೇಲೆ ಒಂದು ಪ್ರಿ ಆ ಪ್ರಿಂಟ್ ತಗೋತು ಅಂತಾರೆ ಹಾತಿಮ್ ತಾಯಿ ಕನ್ನಡದಲ್ಲಿ ಬಂದಿರೋದು. ಸೊ ಇದೆಲ್ಲ ಆಗಿನ ಕಾಲದಲ್ಲಿ ಇದೆಲ್ಲ ಮಾಡಿಕೊಂಡೇ ಇವರೆಲ್ಲ ಬೆಳೆದವರು. ಸೊ ಹಾಂ ಪ್ರಾರಂಭದಲ್ಲಿ ಬೆಳೆದವರು.
ಪ್ರಾರಂಭದಲ್ಲಿ ಪ್ರಾರಂಭದಲ್ಲಿ
ಆವಾಗ ನಾವು ನಮಗೆ ಭೂಪತಿ ರಂಗದ ಮಾಡುವಾಗ ಭೂಪತಿ ರಂಗ ಮಾಡುವಾಗ ಇವರೆಲ್ಲ ಜೊತೆಗಿರೋರು. ಸೊ ಜೊತೆಗಿರೋದ್ರಿಂದ ಆ ಒಡನಾಟ ಆದ್ದರಿಂದ ಅವೆಲ್ಲ ನನಗೆ ತಿಳ್ಕೊಳಕ್ಕಾಯಿತು. ಅದು ಒಂದು ಸ್ಟುಡಿಯೋ ಇರೋದು, ಫಿಲ್ಮ್ ಸೆಂಟರ್ ಸ್ಟುಡಿಯೋ ಅಂತ ಕೋಡಂಬಾಕಮ್ಮಲ್ಲಿ. ಆ ಕ ಅಲ್ಲೇ ಎಲ್ಲನೂ ಮಾಡ್ತಾಯಿದ್ವಿ. ಇವರೆಲ್ಲ ಅಲ್ಲೇ ಮಾಡೋದು, ಡಬ್ಬಿಂಗು, ರೆಕಾರ್ಡಿಂಗು, ಅದು ಇದು ಎಲ್ಲನೂ ಕೂಡ ಅದೇನೆ. ಡಬ್ಬಿಂಗ್ ಬೇರೆ ಮಾಡಬೇಕಲ್ಲ. ಆ ಡಬ್ಬಿಂಗ್ ಮಾಡೋದ್ರಲ್ಲಿ ಯಾರು ಮಾಡ್ತಾಯಿದ್ರು ಅಂತ ಹೇಳಿದ್ರೆ, ಆಗಿನ ಕೆಲಸ ಇಲ್ಲದೆ ಇರೋ ನಟರೆಲ್ಲ ಇರ್ತಿದ್ರಲ್ಲ, ಪಾಪ ಚಾನ್ಸ್ ಇರ್ತಿರ್ಲಿಲ್ಲ, ಏನಿಲ್ಲ. ಸೊ ಅದರಲ್ಲಿ ನಮ್ಮ ಕೆ ಎಸ್ ಅಶ್ವತ್ತು, ಆಮೇಲೆ ಶಾಂತಮ್ಮ, ಆಮೇಲೆ ಇನ್ನೊಂದು ಇನ್ನೊಂದು ಇಬ್ಬರು ಮೂರು ಜನ ಇದು. ಆಗಿನ ಕಾಲದಲ್ಲಿ ಹುಣಸೂರು ಕೃಷ್ಣಮೂರ್ತಿಗಳು ಕೂಡ ಭೂ ಕೈಲಾಸ ಅಲ್ಲ, ಸೀತಾರಾಮ್ ಕಲ್ಯಾಣ, ಕೆಲವು ಪಿಕ್ಚರ್ಗಳಿಗೆಲ್ಲ ಆ ಹುಣಸೂರು ಕೃಷ್ಣಮೂರ್ತಿಗಳು ಕೂಡ ಸಾಹಿತ್ಯ ಬರೆಯೋದು. ಅಂದರೆ ಆ ಆ ಸಂಭಾಷಣೆ ಏನಿದೆಯೋ ಆ ಸಂಭಾಷಣೆಗೆ ತುಟಿ ಮ್ಯಾಚ್ ಆಗೋ ಅಂಥದ್ದನ್ನು ಡೈಲಾಗ್ಸ್ ಬರೀಬೇಕು. It's a very difficult one. So ಅದನ್ನು ಅದನ್ನು ಬರೆದು ಅದನ್ನು ಮ್ಯಾಚ್ ಮಾಡಿ ಆ ಥರ ಕೆಲಸ ಎಲ್ಲ ಮಾಡ್ತಾಯಿದ್ರು. ಹುಣಸೂರು ಕೃಷ್ಣಮೂರ್ತಿಗಳು ಕೂಡ ಮಾಡಿದ್ದಾರೆ. ಆಮೇಲೆ ಅದನ್ನು ಹುಣಸೂರು ಕೃಷ್ಣಮೂರ್ತಿ ವಾಯ್ಸ್ ಚೆನ್ನಾಗಿತ್ತು ಅಂದ್ಬಿಟ್ಟು ಡಬ್ಬಿಂಗಲ್ಲಿ ಎನ್ ಟಿ ರಾಮರಾವ್ಗೆ ವಾಯ್ಸ್ ಕೊಟ್ಟಿದ್ದಾರೆ. ಸೊ ಇವೆಲ್ಲ ನೀವು ಕೇಳಿದ್ರಿಂದ ಒಂದಕ್ಕೊಂದಕ್ಕೆ ಲಿಂಕ್ ಬರ್ತಾ ಇದೆ ಅಷ್ಟೇ, ಬೇರೆ ಏನಿಲ್ಲ. ಡಬ್ಬಿಂಗ್ ಅಂತ ಹೇಳಿದ್ನಲ್ಲ, ಸೊ ಇದ್ರ ಈ ಇದು ಈ ಡಬ್ಬಿಂಗ್ ಚಿತ್ರಗಳಲ್ಲಿ ಇವರುಗಳೆಲ್ಲ ಜೀವನ ಮಾಡೋರು.
ಅಂದರೆ ಕನ್ನಡದಲ್ಲಿ ಡಬ್ಬಿಂಗ್ ಇತ್ತು
ಅದಕ್ಕೆ ಹೇಳಿದೆ, ಕನ್ನಡದಲ್ಲಿ ಮೊದಲು ಡಬ್ಬಿಂಗ್ ಇತ್ತು. ಯಾವಾಗ ನಾನು ಇಂಡಸ್ಟ್ರಿಗೆ ಬರೋಕ್ಕಿಂತ ಮುಂಚೆಯಿಂದ ಇತ್ತು. ಅದು ಹೇಳಿದ್ನಲ್ಲ, ಹಾತಿಮ್ ತಾಯ್, ತುಫಾನ್ ಮೈಲ್, ಇದು ಬೇಕಾಷ್ಟಿತ್ತು ಎಲ್ಲ ಹೇಳ್ತಾ ಇದ್ದೆ. ಈ ಅರೇಬಿಯನ್ ನೈಟ್ಸ್ ಕತೆ ಅದು ಇದು, ಅಲಿಬಾಬಾ ಆ್ಯಂಡ್ ಸನ್ಸು, ಇವೆಲ್ಲ ಬೇಕಾಷ್ಟು ಡಬ್ಬಿಂಗ್ ಮಾಡಿದ್ದಾರೆ. ಆವಾಗ ಡಬ್ಬಿಂಗಲ್ಲೆಲ್ಲ ಭಾಳ ಬ್ಯುಸಿ ಇದ್ದವರು ನಮ್ಮ ಕೆ ಎಸ್ ಅಶ್ವಥ್ ಅವರು, ಆಮೇಲೆ ಸಾಹಿತ್ಯ ಬರೀತಿದ್ದದ್ದು ಸೋರಟ್ ಅಶ್ವಥ್ ಅವರು, ಅವ್ರ ಜೊತೆ ಕೆಲಸ ಮಾಡ್ತಾಯಿದ್ದರು ರತ್ನಾಕರ್ರು, ಇವರೆಲ್ಲ ಕೂಡ ಇಲ್ಲಿ ಮದ್ರಾಸಲ್ಲಿ ಒಂದು ರಂಗನಾಥನ್ ಸ್ಟ್ರೀಟ್ ಅಂತ ಇರೋದು, ಅಲ್ಲಿ ವಟಾರ ಇರೋದು. ಈ ಇಷ್ಟು ಜನನ ವಟಾರದವರು ಒಂದೊಂದು ಮನೆ ಒಂದೊಂದು ರೂಮಲ್ಲಿ ಇರೋರು ಅವರಲ್ಲಿ. ಇನ್ನೊಬ್ಬರು ಪೀಠಾಪುರಂ ನಾಗೇಶ್ವರರಾವ್ ಅಂತ ಇರೋರು, ಪೀಠಾಪುರಂ ಜೂನಿಯರ್ ಘಂಟಸಾಲ ಅಂತ ಒಬ್ಬರು ಇದ್ದರು ಹಾಡೋರು. ಅವರು ಕೂಡ ಈ ಘಂಟಸಾಲ ಆದಾಗೆಲ್ಲ ಹಾಡೋರಲ್ಲ, ಆ ಜೂನಿಯರ್ ಆ ಗಂಟ ಸೀನಿಯರ್ ಘಂಟಸಾಲ ಹಾಡೋದನ್ನೆಲ್ಲ ಈ ಜೂನಿಯರ್ ಘಂಟಸಾಲ ಮಾಡೋರು, ಅವರು ಕೂಡ ಇಲ್ಲೇ ಇರೋರು. ಭಾಳ ಜನ ಆ ರಂಗನಾಥನ್ ಸ್ಟ್ರೀಟಲ್ಲಿ ಈ ಡಬ್ಬಿಂಗ್ದು ಈ ಕಲಾವಿದರು ಎಲ್ಲರೂ ಇರೋರು. ನಮ್ಮ ಕೆ ಎಸ್ ಅಶ್ವಥ್ ಅವರು ಮದ್ರಾಸಿಂದ ಇಲ್ಲಿ ಬಂದು ಇಲ್ಲೊಂದು ರೂಮ್ ಇಟ್ಕೊಂಡಿರೋರು ಅವರು, ಇದರಲ್ಲಿ ರಂಗನಾಥನ್ ಸ್ಟ್ರೀಟಲ್ಲಿ.
ರಂಗನಾಥ ಸ್ಟ್ರೀಟಲ್ಲಿ.
ಹಾಂ, ಸೊ ಕೆಲಸ ಇತ್ತು ಅಂದರೆ ಇಲ್ಲಿ ಬರೋರು ಅವರು.
ಹಾಂ,
ಅವರು ತುಂಬ ಸ್ಟ್ರೈಟ್ ಸ್ಟ್ರಿಕ್ಟ್ ಅವರು. ಸೊ ಅಲ್ಲೇ ಒಂದು ಬಟ್ಸ್ ಹೋಟ್ಲ್ ಅಂತ ಇರೋದು, ಎಲ್ಲನೂ ಒಂಥರ ಮಜವಾಗಿತ್ತು ಅದು ಅಲ್ಲಿ ಆಗಿನ ಕಾಲದಲ್ಲೆಲ್ಲ. ಸೊ ಆಮೇಲೆ ಯಾವಾಗ ಡ ಡಬ್ಬಿಂಗು ಜಾಸ್ತಿ ಆಗೋಯ್ತು, ನಮ್ಮ ಕನ್ನಡ ಚಿತ್ರದವರು ಕನ್ನಡ ಕಲಾವಿದರಿಗೆ ಕೆಲಸ ಇಲ್ದಂಗೆ ಆಗೋಯ್ತು. ಸೊ ಅದಕ್ಕೋಸ್ಕರನೇ ಹೇಳ್ದಂಗೆ ಇದು ಮಾಡಿ ಡಬ್ಬಿಂಗ್ ಚಿತ್ರಗಳನ್ನ ನಿಲ್ಲಿಸಬೇಕು ಅಂತ ನಿಲ್ಲಿಸಿ ಒಂದು ಹಲವಾರು ವರ್ಷಗಳು ಇರ್ತಾನೆ ಇರಲಿಲ್ಲ, ಡಬ್ಬಿಂಗ್ ಚಿತ್ರಗಳೇ ಇರ್ತಿರ್ಲಿಲ್ಲ. ಆಮೇಲೆ ಇತ್ತೀಚೆಗೆ ಕೋರ್ಟಲ್ಲಿ, ಸುಪ್ರೀಂ ಕೋರ್ಟಲ್ಲಿ ಕೇಸ್ ಹಾಕಿ, ಸುಪ್ರೀಂ ಕೋರ್ಟಲ್ಲಿ ಕೇಸ್ ಹಾಕಿದ್ಮೇಲೆ ಭಾಷೆ ಎಲ್ ಎಲ್ಲ ಭಾಷೆಗಳು ಒಂದೇ ಅಂತ ಹೇಳಿದ್ದೇನೆ. ಅವರು ಸುಪ್ರೀಂ ಕೋರ್ಟು ಕ್ಯಾನ್ಸಲ್ ಮಾಡ್ಕೊಂಡು ಯಾವ ಭಾಷೆಯಲ್ಲಿ ಭಾಷೆಯ ಮೇಲ್ಗಡೆ ಇದೇನು ಹಿಡ್ತಾ ಇರಬಾರ್ದು, ಅದು ಅವ್ರ ಸ್ವತ್ತು, ಅದು ಯಾರು ಬೇಕಾದ್ರೂ ಮಾಡ್ಬೋದು ಅಂತ ಮಾಡಿದ್ರು. ಆಮೇಲೆ ಡಬ್ಬಿಂಗ್ ಬರೋಕ್ಕೆ ಶುರು ಆಯಿತು. ಈಗ ಮಾತಾಡೋ ಹಾಗಿಲ್ಲ, ಇಟ್ಸ್ ಇದು.
ಮೈಸೂರು ದಸರಾ ಎಷ್ಟೊಂದು ಸುಂದರ.
ಮಲ್ಲಮ್ಮನ ಪವಾಡ ಶರತ್ಚಂದ್ರ ಚಟರ್ಜಿ ಬೆಂಗಾಲಿ ರೈಟ್ರ್ ಬರೆದಿರೋದು. ಅದನ್ನು I think ಟ್ರಾನ್ಸ್ಲೇಟ್ ಮಾಡಿದ್ದಾರೆ ಅಥವಾ ತರ್ಜಮೆ ಮಾಡಿದ್ದಾರೆ ಅಥವಾ ಕಾಪಿ ಹೊಡೆದಾರೆ ಅಂತ ಅವೆಲ್ಲ ಏನಿಲ್ಲ. ಬಟ್ ಬಿ ಪುಟ್ಟಸ್ವಾಮಯ್ಯನವರು ಅದನ್ನು ಬರೆದ್ರು, ಮಲ್ಲಮ್ಮನ ಪವಾಡ. ಅದು ಹಿಂದಿದು ಚೆನ್ನಾಗಿ ನಡೀತು, ಬೆಂಗಾಲಿನೋ ಹಿಂದಿನ ಅದು ಚೆನ್ನಾಗಿ ನಡೀತು. ಇಲ್ಲಿ ಮಲ್ಲಮ್ಮನ ಪವಾಡ ಅಂತ ಟೈಟ್ಲು ನಾವಲ್ ಇತ್ತು, ಅದನ್ನು ಇಟ್ಕೊಂಡು ಬೇಸ್ ಮಾಡಿದ್ರು. ಬೇಸ್ ಮಾಡಿದ್ದನ್ನೇ ಪುಟ್ಟಣ್ಣ ಅವರು ಪುಟ್ಟಣ್ಣ ಅವರು ಡೈರೆಕ್ಷನ್ ಮಾಡಿದ್ರು, ಅದೊಂದು ಮಾಡಿದ್ರು. ಆಮೇಲೆ ಇನ್ನೊಂದು ಪಿಕ್ಚರ್ ಮಾಡಿದ್ರು. ಇನ್ನೊಂದು ಪಿಕ್ಚರ್ ಕೂಡ I think ನಂಗೆ ತಿಳಿದ ಮಟ್ಟಿಗೆ ಕರುಳಿನ ಕರೆ ಅಂತ
ಹ್ಞೂ
ಅದೊಂದು.
ಅದೇ ಮೈಸೂರು ದಸರಾ ಸಾಂಗು,
ಹಾಂ, ಆಮೇಲೆ ಕಡಲೆಕಾಯಿ ಸಾಂಗ್ ಇದು ಕರೆಕ್ಟಾ?
ಕಡಲೆಕಾಯಿ ಸಾಂಗು, ಕರೆಕ್ಟ್.
ಎಸ್, ಕಡಲೆಕಾಯಿ ಸಾಂಗು. ಆಮೇಲೆ ಇನ್ನೊಂದು ಪಿಕ್ಚರ್ ಕೂಡ ಮಾಡಿದ್ರು ಪುಟ್ಟಣ್ಣ ಸರ್, ಸಾಕ್ಷಾತ್ಕಾರ. ಎಲ್ಲನೂ ಮ್ಯೂಸಿಕ್ ಅದೇ ಎಲ್ಲನೂ ಸಾಕ್ಷಾತ್ಕಾರಕ್ಕೆ ನೋಡಿ ಪುಟ್ಟಣ್ಣ ಅವರು ಎಲ್ಲ ಪಿಕ್ಚರ್ಗೂ ಇವರೇ ಮಾಡಿರೋದು, ವಿಜಯ ಭಾಸ್ಕರೇ. ಆದರೆ ಆಮೇಲೆ ಆಮೇಲೆ ಕೊನೆಗೆ ಬರ್ತಾ ಕೆಲವರು ಪ್ರೊಡ್ಯೂಸರ್ಗಳು ಅವ್ರದ್ದೇ ಆದ ಒಂದು ಬೇಡಿಕೆ ಇರುತ್ತೆ, ನಮಗೆ ಈ ಡೈರೆಕ್ಟ್ರ್ ಬೇಕು, ಈ ಮ್ಯೂಸಿಕ್ ಡೈರೆಕ್ಟ್ರ್ ಬೇಕು, ಈ ಬೇಕು, ಈ ಟೆಕ್ನಿಷಿಯನ್ ಬೇಕು, ಅದು ಬೇಕು, ಇದು ಬೇಕು ಅಂತಂದಾಗ ಈ ಒಬ್ಬ ಕೆಲವರು ವಿಜಯ ಭಾಸ್ಕರ್ ಬದಲು ರಂಗರಾವ್ನ ಹಾಕ್ಕೊಳ್ಳಿ ಅಂತಂದರು. ಸೊ ರಂಗರಾವ್ನ ಹಾಕ್ಕೊಂಡು ಬಂದಿದ್ದೇನೆ ಸಾಕ್ಷಾತ್ಕಾರ, ಒಲವೇ ಜೀವನ ಸಾಕ್ಷಾತ್ಕಾರ ಅದೊಂದು ಹಾಡು. ಆಮೇಲೆ ಅದರಲ್ಲೂ ಎಲ್ಲ ಎರಡು ಮೂರು ಹಾಡುಗಳು ಬ ತುಂಬ ಚೆನ್ನಾಗಿದೆ. ಸೊ ಅದು ಒಂದು ಮೂರ್ನಾಲ್ಕು ಪಿಕ್ಚರೇನೇ ಇವ್ರು ಮಾಡಿದ್ದು. ಮಿಕ್ಕಿದ್ದೆಲ್ಲನೂ ಕೂಡ ಕೂಡ ಫೀಮೇಲ್ ಓರಿಯೆಂಟೆಡ್ ಸಬ್ಜೆಕ್ಟ್ಸ್ಗಳಿರೋದು. ಸೊ ಎಲ್ಲನೂ ಚೆನ್ನಾಗಾಯಿತು ಪುಟ್ಟಣ್ಣ ಅವ್ರದ್ದು. ಯಾಕೆಂದರೆ ಅವರು ತಗೋತಾ ಇದ್ದಿದ್ದೇನೆ ತ್ರಿವೇಣಿ ಅಂತ ರೈಟ್ರು, ಆ ತ್ರಿವೇಣಿ ಅನ್ನೋ ರೈಟ್ರ್ ಸಬ್ಜೆಕ್ಟ್ಗಳು ಅವ್ರು ಬರೀತಿದ್ದಿದ್ದೆಲ್ಲ ಈ ಥರ ಹೆಂಗಸರು ಅವ್ರ ತೊಳಲಾಟ, ಅವ್ರು ಕಷ್ಟಪಡೋದು, ಇದು ಆ ಥರದ ಕಥೆನೇ. ಆಗಿನ ಕಾಲದಲ್ಲೆಲ್ಲ ಜನ ನೋಡ್ತಾ ಇದ್ದೆ, ಹೆಂಗಸರು ತಾನೇ ನೋಡ್ತಾ ಇದ್ದಿದ್ದು, ಎಲ್ಲರೂ ಮೇಲ್ ಮೇಲ್ ಬಿದ್ದರು. ತುಂಬ ಚೆನ್ನಾಗಿ ಪುಟ್ಟಣ್ಣವರು ಶೈಲಿನೇ ಶೈಲಿ, ಅವ್ರ ನಿರ್ದೇಶನನೇ ಬೆಸ್ಟ್ ಅವ್ರದ್ದೆಲ್ಲ. ನಾವೆಲ್ಲ ಮೂರು ಇನ್ನೊಂದು ಜನ್ಮ ಎತ್ತಿದ್ರು ಕೂಡ ಆ ಥರ ಸಿನಿಮಾ ಮಾಡೋಕ್ಕಾಗಲ್ಲ ಇನ್ನೊಂದು ಜನ್ಮ. ಈಗಿನ ಕಾಲದ ಡೈರೆಕ್ಟರ್ಗಳೆಲ್ಲ ಯಾರು ಬೇಕಾದ್ರೂ ಅಂದ್ಕೊಳ್ಳಿ, ಹ್ಞೂ ಹ್ಞೂ ಮಾಡೋಕ್ಕಾಗೋದಿಲ್ಲ.
ಉತ್ತರ ಧ್ರುವದಿಂ ದಕ್ಷಿಣ ಧ್ರುವಕ್ಕೂ.